ಮೇಡಮ್, ನೀಟ್ ಅಕ್ರಮದ ಬಗ್ಗೆ ಕೇಂದ್ರ ಮಾತಾಡ್ತಾ ಇಲ್ಲ, ಮಾತಾಡಕ್ ಹೋದ್ರೆ, ರಾಹುಲ್ ಗಾಂಧಿ ಮಾತಾಡಕ್ ಹೋದ್ರೆ ಮೈಕ್ ಆಫ್ ಮಾಡಿದ್ರು ಅನ್ನುವಂಥ ಆರೋಪ.
ಇದೆಲ್ಲವೂ ಸುಳ್ಳು. ಅವರಿಗೆ ಮಾತಾಡೋಕ್ಕೆ ಅವಕಾಶ ಇದೆ. ಇವತ್ತು ಪಾರ್ಲಿಮೆಂಟಲ್ಲಿ ರಾಷ್ಟ್ರಪತಿಗಳ ಭಾಷಣಕ್ಕೆ ಅಭಿನಂದನಾ ಭಾಷಣ ನಡೀತಾ ಇದೆ. ಕೇಂದ್ರದಲ್ಲಿ ಒಂದು ಪದ್ಧತಿ ಇದೆ, ಪಾರ್ಲಿಮೆಂಟಲ್ಲಿ ಒಂದು ಪದ್ಧತಿ ಇದೆ. ರಾಷ್ಟ್ರಪತಿಗಳ ಜಂಟಿ ಅಧಿವೇಶನ ಆದ ಮೇಲೆ, ಅವರ ಭಾಷಣ ಆದ ಮೇಲೆ ಅವರಿಗೆ 3 ದಿನಗಳ ಕಾಲ ಬೇರೆ ಬೇರೆಯವರ ಅದರ ಮೇಲೆ ಚರ್ಚೆಯನ್ನು ಮಾಡಿ, ನೀವು ರಾಷ್ಟ್ರಪತಿಗಳ ಭಾಷಣಕ್ಕೆ ಅಭಿನಂದನೆ ಸಲ್ಲಿಸುವ ಸಂದರ್ಭದಲ್ಲಿ ಏನು ಬೇಕಾದ್ರೂ ಮಾತಾಡ್ಬೋದು, ಅಭಿವೃದ್ಧಿ ಕೆಲಸದ ಬಗ್ಗೆ ಮಾತಾಡ್ಬೋದು, ಆರೋಪದ ಬಗ್ಗೆ ಮಾತಾಡ್ಬೋದು, ನಿಮಗೆ ಮಾತಾಡೋಕ್ಕೆ ಅವಕಾಶ ಇದೆ. ಮಾತಾಡಿಬಿಟ್ಟು ಕೊನೆಯಲ್ಲಿ ಅಭಿವಂದನಾ ನಿರ್ಣಯವನ್ನು ನಾವು ಕಳಿಸ್ಕೊಳ್ಳುವಂಥ ಒಂದು ಪದ್ಧತಿ ಇದೆ. ಬರುವಂಥ ದಿನ 22ನೇ ತಾರೀಕೆ ಬಜೆಟ್ ಅಧಿವೇಶನ ಕೂಡ ನಡಿಬಹುದು ಅನ್ನುವಂಥದ್ದಿದೆ. ಮಾತಾಡೋಕ್ಕೆ ಸಾಕಷ್ಟು ಅವಕಾಶ ಇದೆ. ಆದರೂ ಕೂಡ ಕಾಂಗ್ರೆಸ್ ಉದ್ದೇಶಪೂರ್ವಕವಾಗಿ ರಾಷ್ಟ್ರಪತಿಗಳಿಗೆ ಅಪಮಾನ ಮಾಡುವಂಥದ್ದನ್ನು ಮಾಡಬೇಕನ್ನುವಂಥದ್ದನ್ನು ಮಾಡ್ತಾ ಇದ್ದಾರೆ, ನಿರಂತರವಾಗಿ ಇದನ್ನು ಮಾಡ್ತಾ ಇದ್ದಾರೆ. ಈ ಕಾರಣಕ್ಕಾಗಿ ಅವರು ಮೊದಲು ಚರ್ಚೆಗೆ ಬರಲಿ, ಚರ್ಚೆಗೆ ಕೇಂದ್ರ ಸರ್ಕಾರ ಸಿದ್ಧ ಇದೆ ಅನ್ನುವಂಥದ್ದನ್ನು ಬಹಳ ಸ್ಪಷ್ಟವಾಗಿ ನಾವು ಹೇಳಿದ್ದೀವಿ.